ಆಗಿರ್ತಕ್ಕಂಥ ಪಿ ಅಮರೇಶ್ ಅಣ್ಣನವರು ಮತ್ತು ಅದೇ ರೀತಿಯಾಗಿ.
ಇತ್ತೀಚೆಗೆ ಪತ್ರಿಕಾ ಭವನದಲ್ಲಿ ಮಹೇಂದ್ರ ಕುಮಾರ್ ಮಿತ್ರ ಅವರು ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ ನನ್ನ ತೇಜೋವಧೆಗೆ ಹೇಳಿಕೆ ನೀಡಿರುವುದು ಸರಿಯಲ್ಲ. ನಾನು ನಮ್ಮ ತಂದೆ ಕಾಲದಿಂದಲೂ ಕೂಡ ಒಂದೇ ಪರಿಶಿಷ್ಟ ಜಾತಿಯಲ್ಲಿ ಇದ್ದು ಇರುವಂತಹ ಒಂದು ಜಾತಿಯನ್ನೇ ಬರೆಸಿದ್ದೇನೆ, ಬೇರೆ ಜಾತಿ ಬರೆಸಿಲ್ಲ. ಅವರು ರಾಜಕೀಯ ಹಿತಾಸಕ್ತಿ ಮತ್ತು ವೈಯಕ್ತಿಕ ನಿಂದನೆಗೆ ಇಂತಹ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದ ದೂರು ದಾಖಲಿಸಿದರೂ ಅದನ್ನು ಕಾನೂನಾತ್ಮಕವಾಗಿ ಎದುರಿಸಲು ನಾನು ಸಿದ್ಧವಾಗಿದ್ದೇನೆ ಎಂದು ಅಂಬಣ್ಣ ಅರೋಲಿ ಅವರು ಹೇಳಿದರು.
ಎಲ್ಲಿ ಬೈಂದ ಬೈನಯ್ಯ ಅಂತಿದೆ. ಇವರು ಆ ಪಟ್ಟಿಯಲ್ಲಿನ ಅರವತ್ತೊಂದು ಕಲಂನ ಬಳಸಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆಕ್ಚುಲಿ ಮತ್ತೊಂದ್ಸಾರಿ ಅವರ ಪಟ್ಟಿನ ಓದಿ. ಆ ಪಟ್ಟಿಯಲ್ಲಿ ಇಪ್ಪತ್ನಾಲ್ಕನೇ ಕ್ರಮ ಸಂಖ್ಯೆ ಅವರು ಹೇಳೋ ಪ್ರಕಾರ B I N D L A Baindla ಅಥವಾ ಬಿಂದ್ಲಾ ಅಂತಿದೆ. ಬೈಲೈ ಅಂತಾಗಲಿ ಬೈನ್ಲ ಆಗಲಿ ಇಲ್ಲ. ಒಟ್ಟು ಒಂದು ವೇಳೆ ಅವರ ಪ್ರಕಾರ, ಅವರ ತಿಳುವಳಿಕೆ ಪ್ರಕಾರ ಡಿ ಸೈಲೆಂಟ್ ಆಗಿ ಬೈನ್ಲಾ ಆದ್ರೂ ಕೂಡ ಅದು ಇಡೀ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ಅಥವಾ ಪಕ್ಕದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲೂ ಕೂಡ ಬೈಂದ್ಲಾ ಹೆಸರಲ್ಲಿ ಸರ್ಟಿಫಿಕೇಟ್ ಇಶ್ಯೂ ಆಗಿರ್ತಕ್ಕಂಥದ್ದು ನನ್ನ ಗಮನಕ್ಕಿಲ್ಲ.
ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೀವಿ.
ಕೊರೋನಾ ಸಂದರ್ಭದಲ್ಲಿ ರಾಯಚೂರಿನ ಮಹಿಳೆಯೋರ್ವರು ಬೆಂಗಳೂರಿನಿಂದ ರಾಯಚೂರಿಗೆ ನಡೆದುಕೊಂಡು ಬರುತ್ತಿದ್ದ ವೇಳೆ ಬಳ್ಳಾರಿಯಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟಿದ್ದರು. ಅದು ಕೂಡ ಮಹಿಳಾ ಗರ್ಭಿಣಿ. ಅಂತಹ ಒಂದು ಸಾವು ಕಂಡಿದ್ದು ನನಗೆ ಸಾಕಷ್ಟು ಚಿಂತೆಗೀಡು ಮಾಡಿ ಈ ಒಂದು ಕತೆ ಬರೆಯಲು ಸ್ಫೂರ್ತಿ ಸಿಕ್ಕಿತು. ಈ ಒಂದು ಕಥೆಯನ್ನು ಹೆಣೆದಿದ್ದು ಯಾವುದೇ ಆಡಂಬರವಿಲ್ಲದೆ ವಾಸ್ತವತೆ ತೋರಿಸಿಕೊಂಡು ನಮ್ಮ ಸಮಸ್ಯೆಗಳ ಬಗ್ಗೆ ಬಿಂಬಿಸುವಂತೆ ಮಾಡಲಾಗಿದೆ ಎಂದು ನಿರ್ದೇಶಕ ಉತ್ಸವ್ ತಮ್ಮ ಫೋಟೋ ಚಿತ್ರದ ಬಗ್ಗೆ ವಿವರಣೆ ನೀಡಿದರು.
ಸಿನಿಮಾ ರಾಯಚೂರು ಭಾಗದ ಕತೆ, ಭಾಷೆಯನ್ನು ರಾಯಚೂರು ಭಾಗದ ಭಾಷೆ ಇಡೀ ಸಿನಿಮಾದಲ್ಲಿ ಸಿಗುತ್ತೆ ನಮಗೆ. ನನಗೆ ಈ ಸಿನಿಮಾ ಬರೆಯೋದಕ್ಕೆ ಕಾರಣ ಗಂಗಮ್ಮ ಅನ್ನೋ ಒಬ್ಬ ಹೆಂಗಸು ಬೆಂಗಳೂರಿಂದ ಸಿಂಧನೂರಿಗೆ ಬರೋ ಮಧ್ಯದಲ್ಲಿ ನಡೆದು ನಡೆದು ಬಳ್ಳಾರಿಲಿ ತೀರ್ಕೊಂಡಿರ್ತಾರೆ ಅವರು. ಪ್ರೆಗ್ನೆಂಟ್ ಅವರು, ಲೇಡಿ, ಮಲ್ಟಿ ಆರ್ಗನ್ ಡ್ಯಾಮೇಜ್ ಆಗಿ ಸತ್ತೋಗ್ತಾರೆ ಬಳ್ಳಾರಿಲಿ. ಅದು ಓದಿ ತುಂಬ ಡಿಸ್ಟರ್ಬ್ ಆಗಿದ್ದೆ. ಅಂದರೆ ಅದು ಓದಿದ ದಿನ ಒಂದು ದಿನ ಅಥವಾ ಅದಕ್ಕೂ ಮುಂಚಿನ ದಿನ ದೀಪ ಹಚ್ಚಿದ ನೆನಪು ಲಾಕ್ಡೌನ್ ಟೈಮಲ್ಲಿ. ಸೊ ಅದು ತುಂಬ ಕಾಡಿತ್ತು ಒಂದೆರಡು ಮೂರು ದಿನ. ಅದು ಡಾಕ್ಯುಮೆಂಟ್ ಆಗಬೇಕಾಗಿರೋ ವಿಷಯ ಅಂತ ತುಂಬ ಸ್ಟ್ರಾಂಗ್ ಆಗಿ ಅನಿಸಿ, ನನಗೆ ಗೊತ್ತಿರೋ ಮಾಧ್ಯಮ ಸಿನಿಮಾ, ಸೊ ಸಿನಿಮಾ ಮುಖಾಂತರ ಆ ವಿಷಯನ ಡಾಕ್ಯುಮೆಂಟ್ ಮಾಡಿದ್ದೀನಿ.
ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರೈತರು ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಇನ್ನು ಸರ್ಕಾರ ಕೇವಲ ಹೆಸರಿಗೆ ಮಾತ್ರ ಸಿಂಧನೂರು ಮಾನ್ವಿಯಲ್ಲಿ ಜೋಳ ಖರೀದಿ ಕೇಂದ್ರ ಸ್ಥಾಪಿಸಿದೆ. ಆದರೆ ಸಮರ್ಪಕ ರೀತಿಯಲ್ಲಿ ಖರೀದಿ ಆಗುತ್ತಿಲ್ಲ. ಕಷ್ಟದ ಪರಿಸ್ಥಿತಿಯಲ್ಲಿ ಮಳೆ ಇಲ್ಲದಿದ್ದರೂ ರೈತ ಜೋಳ ಬೆಳೆದಿದ್ದಾನೆ, ಆದರೆ ಸರಿಯಾದ ಬೆಲೆ ಸಿಗುತ್ತಿಲ್ಲ.
ಎಪಿಎಂಸಿ ಹೊರತುಪಡಿಸಿ ಹೊರಗಡೆ ರೈತರ ಜೋಳವನ್ನು ತೀರಾ ಕಡಿಮೆ ಬೆಲೆಗೆ ಕೇಳುತ್ತಿದ್ದಾರೆ. ಹಾಗಾಗಿ ಜಿಲ್ಲೆಯಾದ್ಯಂತ ಖರೀದಿ ಕೇಂದ್ರಗಳನ್ನು ತೆಗೆದು ಸೂಕ್ತ ಬೆಲೆಯಿಂದ ಜೋಳ ಖರೀದಿಸಲು ರೈತರು ಒತ್ತಾಯಿಸಿದರು.
ಮುಕ್ತ ಮಾರುಕಟ್ಟೆಯಲ್ಲಿ ಬಿಳಿಜೋಳದ ದರ ದರ ತೀವ್ರ ಕುಸಿತವಾಗಿದ್ದು, ಇವತ್ತು ಸರ್ಕಾರ ಖರೀದಿ ಕೇಂದ್ರ ತೆಗೆಯುವಲ್ಲಿ ಬಹಳಷ್ಟು ವಿಳಂಬ ಮಾಡಿದೆ. ನಮ್ಮ ಒತ್ತಾಯಕ್ಕೆ ಕೇವಲ ಮಾನ್ವಿ ಮತ್ತು ಸಿಂಧನೂರಿನಲ್ಲಿ ಖರೀದಿ ಕೇಂದ್ರ ತೆಗೆದರೂ ಕೂಡ ಸಮರ್ಪಕವಾಗಿ ಖರೀದಿ ನಡೀತಾ ಇಲ್ಲ. ನಮ್ಮ ಒತ್ತಾಯ ಏನಂದರೆ, ಎಲ್ಲ ತಾಲೂಕುಗಳಲ್ಲಿ ಸಿಂಧನೂರು, ಮಾನ್ವಿ, ಸಿರವಾರ, ದೇವದುರ್ಗ, ಲಿಂಗಸೂಗೂರು, ರಾಯಚೂರು ತಾಲೂಕುಗಳಲ್ಲಿ ಜೋಳದ ಖರೀದಿ ಕೇಂದ್ರ ತೆಗಿಬೇಕು ಮತ್ತು ಜೋಳ ಖರೀದಿ ಮಾಡಿದ ನಂತರ ಒಂದು ವಾರದೊಳಗಾಗಿ ರೈತರ ಖಾತೆಗೆ ಹಣ ಜಮಾ ಆಗ್ಬೇಕನ್ನೋದು ನಮ್ಮ ಒತ್ತಾಯ.
ಜಗತ್ತಿನಲ್ಲಿ ಬಲವು ಬೆರಕೆ ತೋರೋಣ. ನಮಗಾಗಿ ಎಲ್ಲವೂ, ಎಲ್ಲರಿಗಾಗಿ ನಾವು.
ರಾಯಚೂರು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಇಂದು ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಮಹಿಳೆಯರನ್ನು ಗುರುತಿಸಿ ಸನ್ಮಾನವನ್ನು ಕೂಡ ಮಾಡಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಈಶ್ವರಿ ವಿಶ್ವವಿದ್ಯಾಲಯದ ಸ್ಮಿತಾ ಅಕ್ಕ ಸೇರಿದಂತೆ ವಿವಿಧ ಮುಖಂಡರುಗಳು, ಇಂದುಮತಿ ಸಾಲಿಮಠ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅದ್ಧೂರಿಯಾಗಿ ಕಾರ್ಯಕ್ರಮ ಜರುಗಿಸಿದರು.
ಸೊ ಜವಾಬ್ದಾರಿ ಅನ್ನುವಾಗ ನಮಗೆ ನಾಲ್ಕು ವಿಧವಾದ ಜವಾಬ್ದಾರಿಗಳು ಪ್ರತಿಯೊಬ್ಬ ಮಹಿಳೆಗೂ ಇದೆ. ಯಾವ ಮಹಿಳೆ ಈ ನಾಲ್ಕು ವಿಧವಾದ ಜವಾಬ್ದಾರಿಗಳನ್ನು ನಿಭಾಯಿಸಬಲ್ಲಳೋ ಆ ಒಂದು ಮಹಿಳೆ ಅವಳು ಸಶಕ್ತ, ಸಮರ್ಥ. ಸೊ ಈ ನಾಲ್ಕು ಪ್ರಕಾರದ ಜವಾಬ್ದಾರಿ ಯಾವುದು ಅಂತನ್ನುವಾಗ, ಒಬ್ಬ ಮಹಿಳೆಗೆ ಒಂದು ತನ್ನ ಸ್ವಯಂನ ಜವಾಬ್ದಾರಿ, ಮಹಿಳೆಗೆ ಎರಡನೇದು ತನ್ನ ಕುಟುಂಬದ ಜವಾಬ್ದಾರಿ, ಮಹಿಳೆಗೆ ಮೂರನೆಯ ಜವಾಬ್ದಾರಿ ಸಮಾಜದ ಜವಾಬ್ದಾರಿ, ನಾಲ್ಕನೆಯ ಜವಾಬ್ದಾರಿ ಈ ಪ್ರಕೃತಿಯ ಸಂರಕ್ಷಣೆಯ ಜವಾಬ್ದಾರಿ. ಈ ನಾಲ್ಕು ಜವಾಬ್ದಾರಿಯನ್ನ ಯಾವ ಮಹಿಳೆ ಸಶಕ್ತವಾಗಿ ನಿಭಾಯಿಸಬಲ್ಲಳೋ ಅವಳನ್ನ ಯೋಗ್ಯಳು ಅಂತ ನಾವು ಹೇಳ್ಬೋದು.